ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಕಟೋರಿ ಪೇಪರ್ ಕಟಿಂಗ್ ಮಾಡಿದ್ವಲ್ಲ, ಸೊ ಅದನ್ನು ಇಟ್ಕೊಂಡು ಬ್ಲೌಸ್ ಪೀಸ್ ಮೇಲೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತೀನಿ. ಸೊ ನೀವು ಇನ್ನೂ ಕಟೋರಿ ಪೇಪರ್ ಕಟಿಂಗ್ ಮಾಡೋದನ್ನು ನೋಡಿಲ್ಲ ವಿಡಿಯೋ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ಸೊ ನೋಡಿ, ಈ ಥರ ಪ್ಲೇನ್ ಬ್ಲೌಸಲ್ಲಿ ನಾನು ಸ್ಟಿಚ್ ಮಾಡ್ತಿರೋದು. ಇದನ್ನು ಮೊದಲಿಗೆ ಎರಡು ಪಾರ್ಟ್ ಅಂದರೆ ಡಬಲ್ ಲೇಯರಾಗಿ ಹಾಕ್ಕೊಳ್ಬೇಕು. ನಾವೀಗ ಪೇಪರ್ ಸಿಂಗಲ್ ಸಿಂಗಲ್ ಕಟಿಂಗ್ ಮಾಡಿದ್ದೀವಿ. ಸೊ ಅದನ್ನು ಈ ಥರ ಡಬಲ್ ಲೇಯರ್ ಮೇಲೆ ಇಟ್ಟು ಕಟಿಂಗ್ ಮಾಡಿದಾಗ ಡೈರೆಕ್ಟ್ ಡಬಲ್ ಪೀಸ್ ಬರುತ್ತೆ, ಬ್ಯಾಕು ಹಾಗೆ ಫ್ರಂಟು. ಸೊ ಈ ಥರ ನೀಟಾಗಿ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಬಟ್ಟೆ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಪೇಪರ್ನ ಕರೆಕ್ಟಾಗಿ ಇಟ್ಕೊಳ್ಬೇಕು. ಮತ್ತು ಹೀಗೆ ಬ್ಯಾಕಿಂದು ನೆಕ್ ಏನು ತೆಗ್ದಿದ್ನಲ್ಲ ಅದು ಕ್ಲೋಸ್ ಕಡೆ ಇರಬೇಕು. ಕ್ಲೋಸ್ ಕಡೆ ಇಟ್ಟು ಆರ್ಮೋಲ್ ತೆಗೆದಿದ್ದು ಓಪನ್ ಇರೋ ಕಡೆ ಇಟ್ಟು ಪೇಪರ್ನ ಇಟ್ಟು ಅದು ಹೇಗಿದೆಯಲ್ಲ ಸೇಮ್ ಟು ಸೇಮ್ ನಿಮಗೆ ಹಾಕ್ಕೊಳ್ಳಿಕ್ಕೆ ಪೇಪರ್ ಸರ್ದಾಡಿದ್ರೆ ಈ ಥರ ಒಂದು ಕತ್ರಿನಾದರೂ ಅಥವಾ ಏನಾದರೂ ಒಂದು ಅದ್ರ ಮೇಲೆ ಇಟ್ಟು ಈ ಥರ ನೋಡಿ ನೀಟಾಗಿ ಅದು ಹೇಗಿರುತ್ತಲ್ವ, ಸೊ ಆ ಥರ ಮಾರ್ಕ್ ಹಾಕ್ಕೊಳ್ಬೇಕು. ಆರ್ಮೋಲ್ ಇರೋದು ಓಪನ್ ಸೈಡ್ ಬರಲಿ, ನೆಕ್ ಇರೋದು ನೋಡಿ ಈ ಥರ ಕ್ಲೋಸ್ ಇರೋ ಸೈಡ್ ಬರಬೇಕು, ಆ ಕಡೆ ಇಡೋ ಹಾಗಿಲ್ಲ. ನೋಡಿ, ಏನು ಮಾರ್ಕ್ ಎಲ್ಲ ಆಗಿದೆ, ಇಲ್ಲೊಂದು ಸ್ವಲ್ಪ ಬಿಟ್ಟಿದೆ. ಸೊ ಇದನ್ನು ಹಾಕ್ಕೊಂಡೆ ನೋಡಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಬಟ್ಟೆ ಹೆಚ್ಚು ಕಡಿಮೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಅದೇನು ಪೇಪರ್ ಇತ್ತಲ್ವ ಸೇಮ್ ಟು ಸೇಮ್ ಅದೇ ಪೇಪರ್ ಅದಷ್ಟೇ ಅಳತೆಯಲ್ಲೇ ಕಟ್ ಮಾಡ್ಕೊಳ್ಬೇಕು ಬಟ್ಟೆನ. ನೋಡಿ, ಪೂರ್ತಿ ಕಟಿಂಗ್ ಮಾಡಿಕೊಂಡೆ. ಸೊ ಇದು ಬ್ಯಾಕ್ ಪಾರ್ಟು. ಹಾಗೆ ನಿಮಗೆ ಎಲ್ಲೆಲ್ಲಿ ಮಾರ್ಕ್ ನೋಡಿ, ಇದು ಫಿಟ್ಟಿಂಗ್ ಇದು ಮಾರ್ಕ್. ಸೊ ಇಲ್ಲೊಂದು ನಾಚ್ ಹಾಕ್ಕೊಂಡ್ಬಿಡಿ, ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ. ನೋಡಿ, ಇದು ಬ್ಯಾಕ್ ಪಾರ್ಟ್ is ready. ಇನ್ನು ಇದೇ ಥರ ಪೇಪರ್ನ ಇಟ್ಟು ಫ್ರಂಟ್ ಪಾರ್ಟ್ ಕೂಡ ಕಟಿಂಗ್ ಮಾಡ್ಕೋಬೇಕು. ನೀಟಾಗಿ ಬಟ್ಟೆನ ಡಬಲ್ ಲೇಯರಾಗಿ ಹಾಕ್ಕೊಂಡು ಇದು ಯಾವ ಸೈಡ್ ಅಂದರೆ ಯಾವ ಕಡೆ ಕೊಡುತ್ತೆ ನೋಡಿ, ಇದು ಯಾವ ಕಡೆ ಇಟ್ಟರು ನಡೆಯುತ್ತೆ. ಆದರೆ ನಿಮಗೆ ಬಟ್ಟೆ ಉಳಿಸ್ಕೋ ಹಾಗಿದ್ದರೆ ಯಾವ ಕಡೆ ಇಟ್ಟರು ನಿಮ್ಗೆ ಬಟ್ಟೆ ಅಷ್ಟೊಂದು ಉಳಿಯಲ್ಲ. ನೋಡಿ, ನಾನು ಇಡ್ತಿದ್ದೀನಿ. ಸೊ ನೋಡಿ, ಇಲ್ಲಿ ಮೂಲೆ ಏನು ಇರುತ್ತಲ್ವ, ಸೊ ಇಲ್ಲಿ ಇಟ್ಟು ಕಟ್ ಮಾಡ್ಕೊಂಡ್ರೆ ಇನ್ನೂ ತುಂಬಾ ಬಟ್ಟೆ ಉಳಿಯುತ್ತೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಅದೇ ನೀವು ಇಲ್ಲೇ ಇಡಬೇಕಂತೇನಿಲ್ಲ, ಆದರೆ ಬಟ್ಟೆ ಉಳಿಯುತ್ತೆ ಅಷ್ಟೇ ನಿಮಗೆ ಹೊಲಿಯೋದಕ್ಕೆ. ಇನ್ನು ಇದ್ರ ಮೇಲೆ ಒಂದು ಏನಾರು ಇಟ್ಕೊಂಡು ಇದನ್ನು ಸಹ ಮಾರ್ಕ್ ಹಾಕ್ಕೊಂಡ್ಬಿಡಿ. ಟೋಟಲಾಗಿ ಮಾರ್ಕ್ ಹಾಕ್ಕೊಂಡು ಎಲ್ಲ ಕಡೆ ಕಟಿಂಗ್ ಮಾಡ್ಕೋಬೇಕು. ಇಲ್ಲಿ ಎಲ್ಲೂ ಬಿಡೋ ಹಾಗಿಲ್ಲ, ಎಲ್ಲ ಕಡೆ ಅದೇನು ಪೀಸ್ ಇದೆ ಅಲ್ವಾ, ಸೊ ಆ ಥರ ನೋಡಿ, ಈ ಥರ ಎಂಡಿಗೆ ಪೂರ್ತಿಯಾಗಿ ಮಾರ್ಕ್ ಹಾಕ್ಕೊಂಡು ಕಟಿಂಗ್ ಮಾಡ್ಕೋಬೇಕು. ನೋಡಿ ಆಯ್ತಲ್ವ. ಇನ್ನು ಇದನ್ನು ತೆಗೆದು ಕಟಿಂಗ್ ಮಾಡ್ಕೋಬೇಕು. ನೋಡಿ, ಕಟ್ ಮಾಡೋದು ತೋರಿಸ್ತೀನಿ. ಇದರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ, ಪೇಪರ್ ಕಟಿಂಗ್ ಮಾಡುವಾಗ ಮಾತ್ರ ನೋಡಿಕೊಂಡ್ರೆ ಸಾಕು. ಇದು ಏನು ನೀವು ಮಾರ್ಕ್ ಹಾಕಿರ್ತಿಲ್ಲ ಅದೇ ಥರ ಕಟ್ ಮಾಡಿಕೊಂಡ್ರೆ ಆಯಿತು. ಸೊ ನೋಡಿ, ಕಟಿಂಗ್ ಆಯಿತು. ಫ್ರಂಟಿದ್ದು ಕಟಿಂಗ್ ರೆಡಿ ಆಯಿತು. ಬ್ಯಾಕು ಆಗಿದೆ, ಹಾಗೆ ಫ್ರಂಟು ಆಗಿದೆ. ಇನ್ನು ಕಟೋರಿ ಕಟ್ ಮಾಡ್ಕೋಬೇಕು. ಬಟ್ಟೆನ ಈ ಥರ ನೀಟಾಗಿ ಹಾಕ್ಕೊಂಡು ಮತ್ತೆ ಈ ಥರ ಹಾಕ್ಕೊಂಡು ಈ ಕಟೋರಿನ ಈ ಥರ ಇಟ್ಕೊಂಡು ಅದೇನಿದೆ ರೌಂಡು ಸೇಮ್ ರೌಂಡ್ ಹಾಕ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋದು ಇದನ್ನು ಸಹ. ಸೊ ನೋಡಿ, ಇದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಕಟಿಂಗ್ ಮಾಡ್ಕೊಳ್ತೀನಿ. ನೋಡಿ, ಇದನ್ನು ಕೂಡ ಕಟಿಂಗ್ ಮಾಡ್ಕೊಂಡಾಯಿತು. ಇಲ್ಲಿ ನೋಡಿ, ಇಲ್ಲಿ ಡಬಲ್ ಲೇಯರ್ದು ಇತ್ತಲ್ವ, ಸೊ ಇದನ್ನು ಸಪ್ರೇಟ್ ಮಾಡ್ಕೊಂಬಿಡಿ. ಸೊ ಕಟೋರಿನೂ ರೆಡಿ ಆಯಿತು. ಇನ್ನು ಕ್ರಾಸ್ ಪಟ್ಟಿ ಕಟ್ ಮಾಡ್ಕೋಬೇಕು. ಓಕೆ, ನಂದು ಕ್ರಾಸ್ ಪಟ್ಟಿನೂ ಕಟಿಂಗ್ ಆಯಿತು. ಸಾರಿ ಫ್ರೆಂಡ್ಸ್, ಅದ್ರದ್ದು ಕಟಿಂಗ್ದು ವೀಡಿಯೋ ಆಗಿಲ್ಲ, ಸೊ ಸಾರಿ. ನೋಡಿ, ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ನೋಡಿ, ಈ ಥರ ಇದು ಫ್ರಂಟ್ ಪಾರ್ಟು, ಹಾಗೆ ಇದು ಕಟೋರಿ. ಸೊ ನೋಡಿದ್ರಲ್ವ, ಇದಿಷ್ಟು ಮೇಯ್ನ್ ಇದರಲ್ಲಿ ಎಲ್ಲ ಪೀಸುಗಳು. ಸೊ ಕ್ರಾಸ್ ಪಟ್ಟಿ ನೀವೆಲ್ಲ ಯಾವ ಥರ ಕಟಿಂಗ್ ಮಾಡ್ಕೊಳ್ತೀರೋ ಸೇಮು, ಅದರಲ್ಲಿ ಏನು ಚೇಂಜಸ್ ಇಲ್ಲ. ನೋಡಿ, ಬ್ಯಾಕ್ ಕಟೋರಿ ಹಾಗೆ ಫ್ರಂಟ್. ಸೊ ಇದಿಷ್ಟು ಕಟಿಂಗು. ಹಾಗೆ ಇನ್ನು ಸ್ಟಿಚಿಂಗ್ ವೀಡಿಯೋ ತೋರಿಸ್ತೀನಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ಹಾಗೆ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗಿದ್ರೆ ಬನ್ನಿ ಸ್ಟಿಚಿಂಗ್ ಮಾಡೋಣ. ಸೊ ಇದು ಬ್ಯಾಕ್ ಪಾರ್ಟ್ ಮೊದಲು ನಾನು ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಮೊದಲಿಗೆ ಒಂದು ಕಾಲು ಭಾಗದಷ್ಟು ಮಡ್ಚ್ಕೊಳ್ತೀನಿ, ಅಂದರೆ 1.5 ಇಂಚಿನಷ್ಟು ನಾನು ಮಡ್ಚ್ಕೊಳ್ಳೋದಕ್ಕೆ ಎಕ್ಸ್ಟ್ರಾ ತೊಗೊಂಡಿದ್ನಲ್ವ. ಸೊ ನಾವು ಮೊದಲಿಗೆ ಕಾಲು ಇಂಚಿನಷ್ಟು ನೋಡಿ ಈ ಥರ ಮಡ್ಚ್ಕೊಳ್ತೀನಿ, ನೀಟಾಗಿ ಮಡ್ಚ್ಕೊಳ್ಬೇಕು. ಸೊ ಇನ್ನು ಒಂದು ಕಾಲು ಇಂಚಿನಷ್ಟು ಮತ್ತೊಮ್ಮೆ ಫೋಲ್ಡ್ ಮಾಡಿ ಇದನ್ನು ಸ್ಟಿಚಿಂಗನ್ನ ಫಿನಿಶ್ ಮಾಡಬೇಕು. ಸೊ ನೋಡಿ, ಬ್ಯಾಕ್ ಇದಿಷ್ಟು ಸ್ಟಿಚಿಂಗ್ ಮಾಡಿದೆ. ಇನ್ನು ಇದ್ರದ್ದು ಟಕ್ಸ್ ಹಿಡಿಯೋಣ. ನೋಡಿ, ಈ ಥರ ಶೋಲ್ಡ್ರಿಂದ ಸೆಂಟರಲ್ಲಿ ಟಕ್ಸ್ ಹಿಡಿಬೇಕು. ಎರಡು ಸೈಡು ಈ ಥರ ಟಕ್ಸ್ ಹಿಡ್ಕೊಂಬಿಟ್ರೆ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇದಿಷ್ಟು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇದು ಸಾದಾ ಬ್ಲೌಸಿಂದು ಬ್ಯಾಕ್ ಏನು ಸ್ಟಿಚಿಂಗ್ ಮಾಡ್ತಿರೋಲ್ಲ ಅದೇ ಥರ, ಇದರಲ್ಲಿ ಏನು ಚೇಂಜಸ್ ಇಲ್ಲ ಬ್ಯಾಕ್ ಪಾರ್ಟಲ್ಲಿ. ಇನ್ನು ಕಟೋರಿ, ಈಗ ಇರೋದು ಕಟೋರಿಯಲ್ಲಿ ಕೆಲಸ. ಸೊ ಇನ್ನು ಈ ಕಟೋರಿ ಪೀಸ್ ಏನಿದೆ ಈ ಮೂಲೆ ಹಾಗೆ ಈ ಮೂಲೆ ಈ ಥರ ಜಾಯಿಂಟ್ ಮಾಡಿಕೊಂಡು ಕರೆಕ್ಟಾಗಿ ಟೇಪಿಂದ ನೋಡಿ 1.5 ಇಂಚಿಗೆ ಈ ಮೂಲೆ ಏನು ಬಂದಿದೆಯಲ್ಲ, ಸೊ ಇಲ್ಲಿಂದ 1.5 ಇಂಚಿಗೆ ಈ ಥರ ಮಾರ್ಕ್ ಹಾಕ್ಕೊಳ್ಬೇಕು. ಹಾಗೆ ಆ ಮಾರ್ಕಲ್ಲಿಂದ 2.5 ಇಂಚಿಗೆ ಮೇಲ್ಗಡೆ ನೋಡಿ ಈ ಥರ ಕ್ರಾಸಲ್ಲಿ 2.5 ಇಂಚಿಗೆ ಮೇಲ್ಗಡೆ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕ್ಕೊಂಡು ಇಲ್ಲಿಗೆ ಒಂದು ಲೈನ್ ಹಾಕ್ಕೊಂಡು ಬಿಡ್ತೀನಿ. ಲೈನ್ ಹಾಕ್ಕೊಂಡು ಸೊ ಇದನ್ನು ಏನು ನಾವು ಇಲ್ಲಿ ಲೈನ್ ಹಾಕಿದಿಲ್ವ, ಸೊ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕಬೇಕು. ಡಬಲ್ ಎರಡು ಹೊಲಿಗೆ ಹಾಕ್ಕೊಂಬಿಡಿ, ಅಂದರೆ ಸ್ಟಿಫ್ ಆಗಿರುತ್ತೆ. ಹಾಗೆ ಸ್ಟಾರ್ಟ್ ಮಾಡುವಾಗ ಹಾಗೆ ಎಂಡ್ ಮಾಡುವಾಗ ಲಾಕ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಹೊಲಿಗೆ ಉಚ್ಚೋ ಸಾಧ್ಯತೆ ತುಂಬ ಇರುತ್ತೆ. ಸೊ ಲಾಕ್ ಮಾಡ್ಕೊಂಡ್ಬಿಟ್ರೆ ಯಾವುದೇ ನೀವು ಸ್ಟಿಚಿಂಗ್ ಮಾಡೋದಾದರೂ ಮೊದಲಿಗೆ ಹಾಗೆ ಎಂಡಿಗೆ ಲಾಕ್ ಮಾಡ್ಕೋಬೇಕು. ನೋಡಿ ಈ ಥರ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನೋಡ್ತಿರ್ಬೋದು ನೀವು ಕಟೋರಿ ಯಾವ ಥರ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಟೋರಿ. ಸೊ ನೋಡಿದ್ರಲ್ವ, ಸೊ ಇದೇ ಕಟೋರಿ, ಇದಕ್ಕೆ ಕಟೋರಿ ಅಂತಾರೆ. ಸೊ ಇದನ್ನು ಈ ಥರನೇ ಇದನ್ನೂ ಒಂದು ಹೊಲ್ಕೊಂಡು ಬಿಡ್ತೀನಿ. ಸೊ ನೋಡಿ ಎರಡು ಕಟೋರಿ ರೆಡಿ ಆಯಿತು, ಸೇಮ್ ಟು ಸೇಮು. ಇನ್ನು ಇದ್ರದ್ದು ಫ್ರಂಟಿಂದು ಇನ್ನೂ ಎರಡು ಪಾರ್ಟ್ ಇತ್ತಲ್ವ, ಸೊ ಆ ಎರಡು ಪಾರ್ಟನ್ನು ತಗೊಂಡು ಇವುಗಳನ್ನು ಅದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಈ ಥರ ಇಟ್ಕೊಂಡು ನೋಡಿ ಇದು ಹೀಗೆ ಕೂತ್ಕೋಬೇಕು, ಇದು ಈ ಸೈಡು ಈ ಥರ ಕೂತ್ಕೋಬೇಕು. ಈ ಥರ ಕೂತ್ಕೊಳ್ಳೋಗೆ ಇನ್ನು ಹೊಲಿಗೆ ಹಾಕ್ಕೋಬೇಕು. ಸೊ ನೋಡಿ ಕಟೋರಿದು ಯಾವ ಥರ ಇಟ್ಕೋತೀನಿ ನೋಡಿ, ಈ ಥರ ಕಟೋರಿ ಪೀಸ್ ಇಟ್ಕೊಂಡು ನೋಡಿ ಈ ಥರ ಉಲ್ಟಾ ಇಟ್ಕೊಳ್ಬೇಕು. ಅದು ಸೀದಾ ಮಾಡಿದಾಗ ಸೀದಾ ಆಗುತ್ತೆ. ಸೊ ನೋಡಿ ಈ ಥರ ಇಟ್ಕೊಂಡು ರೌಂಡಾಗಿ ಸ್ಟಿಚ್ ಮಾಡ್ಕೋಬೇಕು. ಬ್ಲೌಸ್ ಪೀಸ್ನಾಗಲಿ ಬಟ್ಟೆನಾಗಲಿ ಎಳಿಬೇಡಿ. ನೋಡಿ ಇನ್ನೊಂದು ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕೋತೀನಿ. ಸೊ ಇದೇ ಥರ ಅದನ್ನೂ ಒಂದು ಹೊಲ್ಕೊತೀನಿ. ಸೊ ನೋಡಿ ಎರಡು ರೆಡಿ ಆಯಿತು. ಇನ್ನು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡ್ತೀನಿ. ಸೊ ಕ್ರಾಸ್ ಪಟ್ಟಿ ನೋಡಿ ಈ ಥರ ಇದರಲ್ಲಿ 4 ಇದೆ. ಸೊ ಎರಡು ತೆಗೆದಿಟ್ಟು ಎರಡು ಮೊದಲಿಗೆ ಒಂದರ್ಧ ಹಚ್ಕೋತೀನಿ. ಸೊ ನೀವು ನೋಡಿ ಇಷ್ಟು ರೈಟಲ್ಲಿ ಕಟ್ ಮಾಡಿದ್ದಲ್ಲಿ ಈ ಥರ ಹೊಲ್ಕೋಬೇಕು.
ಎಲ್ಲದಕ್ಕೂ ಡಬಲ್ ಸ್ಟಿಚ್ ಹಾಕಬೇಕು. ಇನ್ನು ಇದನ್ನು ಬ್ಲೌಸ್ಗೆ ಅಟ್ಯಾಚ್ ಮಾಡ್ತೀನಿ. ನೋಡಿ, ಈ ಥರ ಬ್ಲೌಸ್ ಇಟ್ಕೊಂಡು ನೀಟಾಗಿ ಈ ಥರ ಕ್ರಾಸ್ ಪಟ್ಟಿನ ಮೂಲೆನ ಇಟ್ಟು ನೋಡಿ, ಈ ಥರ ಮೂಲೆನ ಇಟ್ಟು ಕುಳೆ ಮೇಲೆ ಬರಬೇಕು. ಮೇಲೆ ಬರುವಾಗೆ ಮೇಲೆ ಇಟ್ಕೊಂಡು ಈ ಥರ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಸೊ ಈ ಥರ ನೀಟಾಗಿ ಹೊಲ್ಕೊಳ್ತಾ ಈ ಥರ ಎರಡನ್ನು ಜಾಯಿಂಟ್ ಮಾಡಬೇಕು. ಸೊ ಇನ್ನು ನೋಡಿ, ಇದು ಕೆಳಗಡೆ ಹೋಗಬೇಕು. ಇನ್ನೊಂದು ಪಟ್ಟಿ ನೋಡಿ, ಇದು ಈ ಥರ ಕೆಳಗಡೆ ಹೋಗಬೇಕು. ಈ ಥರ ಮಡಚಿ ಬ್ಲೌಸ್ ಸ್ಟಿಚಿಂಗಲ್ಲಿ ಇದನ್ನೆಲ್ಲ ತೋರಿಸಿದ್ದೀನಿ. ಬಿಗಿನರ್ಸ್ ಇದ್ದರೆ, ಸೊ ಹೊಲಿಯೋರಿದ್ದರೆ ಇದು ಗೊತ್ತಾಗತ್ತೈತೆ. ಬಿಗಿನರ್ಸ್ ಇದ್ದರೆ ನನ್ನ ಚಾನಲ್ಗೆ ಒಮ್ಮೆ ಹೋಗಿ ವಿಸಿಟ್ ಆಗಿ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ಈ ಥರ ಸ್ಟಿಚಿಂಗ್ ಮಾಡ್ಕೊಳ್ತಿದ್ದೀನಿ. ಸ್ಟಿಚಿಂಗ್ ಮಾಡ್ಕೊಂಡು ಅದನ್ನು ಟರ್ನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬಂತು ಅನ್ನೋದು. ನೋಡಿ, ಟರ್ನ್ ಮಾಡಿ ಯಾವ ಥರ ಬಂದಿದೆ ಅಂತ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಟೋರಿ. ಸೊ ಈ ಥರ ಬರಬೇಕು, ಇದಕ್ಕೆ ಕಟೋರಿ ಅನ್ನೋದು. ಇದಷ್ಟೇ ಚೇಂಜಸ್ ಕಟೋರಿಯಲ್ಲಿ ಅನ್ನೋದು, ಮತ್ತೊಂದು ಏನೂ ಇಲ್ಲ. ಸೊ ಇದೇ ಥರ ಇನ್ನೊಂದನ್ನು ಸ್ಟಿಚ್ ಮಾಡ್ಕೋಬೇಕು. ಸೊ ನೋಡಿ, ಅದನ್ನು ಸ್ಟಿಚ್ ಮಾಡಿಕೊಂಡೇ ತೋರಿಸ್ತೀನಿ ನಿಮಗೆ. ನೀಟಾಗಿ ಬಟ್ಟೆನಾಗಲಿ ಅಥವಾ ಈ ಕ್ರಾಸ್ ಬಟ್ಟೆನಾಗಲಿ ಬ್ಲೌಸ್ ಪೀಸ್ನಾಗಲಿ ಯಾವುದೇ ಕಾರಣಕ್ಕೂ ಎಳಿಬೇಡಿ. ಎಳೋದ್ರಿಂದ ಏನಾಗುತ್ತೆ ಅಂದರೆ ಬಟ್ಟೆ ಮುದ್ದೆ ಮುದ್ದೆ ಆಗಿ ನೀಟ್ನೆಸ್ ಅನ್ನೋದು ಬರೋದಿಲ್ಲ. ಸೊ ಹಾಗಾಗಿ ನೀವು ಯಾವುದೇ ಬಟ್ಟೆನಾಗಲಿ ಎಳೆಯಕ್ಕೆ ಹೋಗಬೇಡಿ, ಅದೇನಿರುತ್ತೋ ಅದನ್ನು ನೀಟಾಗಿ ಇಟ್ಕೊಂಡು ಇಟ್ಕೊಂಡು ಹೊಲ್ಕೊಳ್ಳಿ ಅಷ್ಟೇ.
ಆದಷ್ಟು ನಿಧಾನವಾಗಿ ಹೇಳ್ತಿದ್ದೀನಿ. ಸೊ ನಿಮಗೂ ಇದರಲ್ಲಿ ಇನ್ನೂ ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ವೀಡಿಯೋನೂ ಮಾಡಿ ಹಾಕ್ತೀನಿ. ನೋಡಿ, ಈ ಥರ ಕುಡಿಸ್ಕೊಂಡು ನೀಟಾಗಿ ಸ್ಟಿಚ್ ಹಾಕ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಬಟ್ಟೆಯನ್ನು ಜಗ್ಬೇಡಿ. ಸೊ ಇನ್ನೊಂದು ಪಾರ್ಟು ರೆಡಿ ಆಯಿತು. ನೋಡ್ತೀರಾ ಇದು ಯಾವ ಥರ ಟರ್ನ್ ಮಾಡಿ ತೋರಿಸ್ತೀನಿ ಬಂದಿದೆ ಅಂತ. ಓಕೆ, ನೋಡಿ ಇದು ಎಷ್ಟು ನೀಟಾಗಿ ಬಂದಿದೆ. ಸೊ ಅಲ್ವಾ, ಸೊ ನೋಡಿ ಚೆನ್ನಾಗಿ ಬಂದಿದೆ. Okay, done. So ನೋಡಿ ಈ ಥರ ರೆಡಿ ಆಯಿತು. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ.